Vedanth ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ Devaraj Kumbar. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅತಿ ಮುಖ್ಯವಾದಂತಹ ವಿಷಯ psychology, ಮನೋವಿಜ್ಞಾನ. ಈ ಮನೋವಿಜ್ಞಾನವು ಶಿಕ್ಷಕರಿಗೆ ತರಗತಿಯಲ್ಲಿ ಮನೋವಿಜ್ಞಾನದ ಜ್ಞಾನದ ಅವಶ್ಯಕತೆ ಅತಿ ಪ್ರಮುಖವಾಗಿ ಇರುವುದರಿಂದ ಮಗುವಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು, ತರಗತಿಯಲ್ಲಿ ಮಕ್ಕಳ ಒಂದು ವರ್ತನೆಯನ್ನು ಅಧ್ಯಯನ ಮಾಡಲು ಇದು ಅತಿ ಅವಶ್ಯಕವಾಗಿದೆ. ಮನೋವಿಜ್ಞಾನವು ಆಂಗ್ಲ ಭಾಷೆಯಲ್ಲಿ psychology ಎಂದು ಕರೆಯುತ್ತಾರೆ. psychology ಎಂಬ ಪದವು ಗ್ರೀಕ್ ಭಾಷೆಯ ಪದವಾದಂಥ ಸೈಕೆ ಮತ್ತು ಲೋಗಸ್ ಎಂಬ ಎರಡು ಪದಗಳಿಂದ ಬಂದಿದೆ. ಸೈಕೆ ಎಂದರೆ ಆತ್ಮ, ಲೋಗಸ್ ಎಂದರೆ ಅಧ್ಯಯನ. ಒಟ್ಟಾರೆಯಾಗಿ ಆತ್ಮದ ಅಧ್ಯಯನವನ್ನೇ ಮನೋವಿಜ್ಞಾನ ಎಂದು ಕರೆಯುತ್ತಾರೆ. Psyche means soul, logos means study, the study of soul, so called by psychology. ಮನೋವಿಜ್ಞಾನವನ್ನು ಪ್ರಾಚೀನ ಕಾಲದಿಂದಲೂ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತದೆ. ಆರಂಭದಲ್ಲಿ ನಾವು ನೋಡೋದಾದರೆ ಈ ಒಂದು ಮನೋವಿಜ್ಞಾನವನ್ನು ಮೊದಲು ಆತ್ಮದ ಶಾಸ್ತ್ರ, ನಂತರ ಮನಸ್ಸಿನ ಶಾಸ್ತ್ರ, ನಂತರ ಪ್ರಜ್ಞಾಶಾಸ್ತ್ರ, ಕೊನೆಯದಾಗಿ ವರ್ತನಾಶಾಸ್ತ್ರವೆಂದು ಕರೆಯಿದರು. ಅಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿಯ ವರ್ತನೆಯನ್ನ ಅಧ್ಯಯನ ಮಾಡುವುದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಮನೋವಿಜ್ಞಾನ ಎಂದು ಕರೆಯಲಾಯಿತು. ಕೊನೆಯದಾಗಿ ಇದನ್ನ ವರ್ತನಾಶಾಸ್ತ್ರ ಎಂದು ಕರೆಯಲಾಯಿತು.